ನೋಡಿ, ಇದು ಹೊಸದೇನಲ್ಲ ಆಪೋಸಿಷನ್ ಲೀಡರ್ಸಿಗೆ, ಇದು ಮೊದಲನೇ ಸರಿನೂ ಆಗ್ತಾ ಇಲ್ಲ. ಕಳೆದ 10 ವರ್ಷದಲ್ಲಿ IT ED ಅವರ ಅಂಕಿಅಂಶಗಳ ಪ್ರಕಾರ ಆಪೋಸಿಷನ್ ಲೀಡರ್ಸ್ ಮೇಲೆ ಟೋಟಲಿ 193 ರೇಡ್ ಆಗಿದೆ, 193 ಕೇಸಸ್ ಹಾಕಿದ್ದಾರೆ. ಕನ್ವಿಕ್ಷನ್ ರೇಟು ಬರೀ 2. ಇದು ನನ್ನ ಅಂಕಿಅಂಶಗಳಲ್ಲ, ಪಾರ್ಲಿಮೆಂಟ್ನಲ್ಲಿ ಮಿನಿಸ್ಟರ್ಸ್, BJP minister ಕೊಟ್ಟಂಥ ಅಂಕಿಅಂಶಗಳು. ಆಪೋಸಿಷನ್ ಲೀಡರ್ಸ್ ಮೇಲೆ 193 ಕೇಸಸ್ ಆಗಿದೆ, ಅದರಲ್ಲಿ ಬರೀ 2 ಕನ್ವಿಕ್ಷನ್ ಮಾತ್ರ ಆಗಿರೋದು. ಅಂದರೆ ಇದು ರಾಜಕೀಯ ದುರುದ್ದೇಶದಿಂದನೇ ಆಗ್ತಾ ಇರೋದಂತ ಭಾಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅಲ್ಲ. ಯಾವುದಾದ್ರೂ ಒಂದು ಕೇಸನ್ನು ಲಾಜಿಕಲ್ ಎಂಡಿಗೆ IT ED ಅವರು ಕಳೆದ 11 ವರ್ಷದಲ್ಲಿ ತಗೊಂಡು ಹೋಗಿದ್ದಾರಾ? ದಯವಿಟ್ಟು ಗಮನಿಸಬೇಕು ತಾವು. ಸುಪ್ರೀಂ ಕೋರ್ಟ್ ಅವರು ಕೂಡ ಚಾಟಿ ಬೀಸಿದ್ದಾರೆ IT ED ಮೇಲೆ, ನಿಮ್ಮ ರೇಡ್ಗಳೇನಿದೆ, ನಿಮ್ಮ ಕೇಸಸ್ಗಳೇನಿದೆ, ಇದು ಭಾಳ ಸೆಲೆಕ್ಟಿವ್ ಆಗ್ತಾ ಇದೆ, ಇದು ದುರುದ್ದೇಶದಿಂದ ಆಗ್ತಾ ಇದೆ ಅಂತ ಛೀಮಾರಿ ಕೂಡ ಹಾಕಿರೋದು ಇದೆ.
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ್ ಅದೇಗೆ?
Boss Wallah.
Boss Wallah. Be the boss.
So ಇದೇನು ಹೊಸದಲ್ಲ. ಏನೇ ಇದ್ರೂ ಕೂಡ ವಿರೋಧ ಪಕ್ಷದ ನಾಯಕರು ಯಾರು ನಾವೆಲ್ಲ ಇದ್ದೀವಿ, ಇದೆಲ್ಲ ಎದುರಿಸ್ತೀವಿ. ಕೇಂದ್ರ ಸರ್ಕಾರ ಅವರು ಹೇಳ್ದಂಗೆ ಕೇಳಬೇಕು, ಅವ್ರ ತತ್ವ ಸಿದ್ಧಾಂತ ಒಪ್ಪಬೇಕು, ಅವ್ರ ವಿರುದ್ಧ ಮಾತಾಡಬಾರ್ದು, ಅವರಿಗೆ ಪ್ರಶ್ನೆ ಕೇಳಬಾರ್ದು ಅಂದ್ಬಿಟ್ಟು ಇವೆಲ್ಲ ನಡೀತಾ ಇರೋದಷ್ಟೇ. ಅದು ಬಿಟ್ಟರೆ ಇಲ್ಲಿವರೆಗೂ ಕೂಡ ED ಆಗಲಿ IT ಆಗಲಿ ಯಾವುದು ಕೂಡ ಪ್ರೂವ್ ಮಾಡೋಕ್ಕಾಗಿಲ್ಲ. ಅಂದರೆ ಅವರು ಅಸಮರ್ಥರ ಏನು ದುರುದ್ದೇಶದಿಂದ ಮಾಡ್ತಾ ಇದ್ದಾರ, ನೀವೇ ಯೋಚನೆ ಮಾಡಬೇಕು.
ಬಟ್ ಸರ್, ಅವರ ಕಾಲೇಜಿನ ಅಕೌಂಟ್ನಿಂದ 40 ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಆಗಿದೆ ರನ್ಯಾರವರ ಕ್ರೆಡಿಟ್ ಕಾರ್ಡ್ ಕಡೆಗೆ ಅಂತ.
ನೋಡಿ, ಇದೇ ED ಅವರು ಒಂದು ಪ್ರೆಸ್ ರಿಲೀಸ್ ಮಾಡಿದ್ರಲ್ರಿ ಮೂಡಾ ಟೈಮ್ನಲ್ಲಿ, ಏನು ಬೇರೆ ರಾಷ್ಟ್ರಕ್ಕೆ ದುಡ್ಡು ಹೋಗಿದೆ ಅಂತ. ಎಲ್ಲಿದೆ ಅದು? ED ಯಾವಾಗ ಎಂಟರ್ ಆಗಬೇಕು? When there is money laundering. ಮೂಡಾನಲ್ಲಿ money laundering ಆಗಿದೆಯಾ? ಪ್ರೂವ್ ಮಾಡೋಕ್ಕಾಗಿದೆಯಾ? ಆದರೆ ಅವಾಗ ಪ್ರೆಸ್ ರಿಲೀಸ್ ಕೊಟ್ಟಿದ್ದು ಇವರೇ. ಆದರೆ ಏನಾಯಿತು? ED ಅವರಿಗೆ ಏನಾದರೂ ನಿಜವಾಗ್ಲೂ ಇದ್ರೆ ಬಹಿರಂಗವಾಗಿ ಒಂದು ಪತ್ರಿಕಾಗೋಷ್ಠಿ ಮಾಡಿಬಿಡ್ಲಿ. ಸುಮ್ಮನೆ ಸೆಲೆಕ್ಟಿವ್ ಲೀಕ್ ಮಾಡೋದ್ರಲ್ಲಿ ಏನರ್ಥ? ನೋಡಿ, ರನ್ಯಾ ರಾವ್ ಕೇಸ್ನಲ್ಲಿ ಪದೇ ಪದೇ ಗೋಲ್ಡ್ ಸ್ಮಗ್ಲಿಂಗ್ ಗೋಲ್ಡ್ ಸ್ಮಗ್ಲಿಂಗ್ ಅಂತ ಹೇಳ್ತಾ ಇದ್ದಾರಲ್ವಾ ರೀ. ಕಸ್ಟಮ್ಸ್ ಕಾಯೋ ಕೆಲಸ ಯಾರ್ದು? ಪರಮೇಶ್ವರ್ ಅವ್ರದಾ? ಸ್ಟೇಟ್ ಹೋಮ್ ಡಿಪಾರ್ಟ್ಮೆಂಟ್ದಾ? ಸೆಂಟ್ರಲ್ ಗೌರ್ಮೆಂಟ್ದು ತಾನೆ? ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ಸು ಅಸಮರ್ಥರಿದ್ದಾರೆ, ಕೇಂದ್ರ ಏಜೆನ್ಸಿಗಳು ಅಸಮರ್ಥರಿದ್ರೆ ಅದು ನಮ್ಮ ಹೋಮ್ ಡಿಪಾರ್ಟ್ಮೆಂಟಿಗೆ ಯಾಕೆ ಹೇಳ್ತಾ ಇದ್ದೀರಾ? ಗೋಲ್ಡ್ ಸ್ಮಗ್ಲಿಂಗಿಗೆ ನಮಗೇನು ಸಂಬಂಧ? ಕಸ್ಟಮ್ಸ್ ಏನು ನಮ್ಮ ಕೈನಲ್ಲಿದೆಯಾ? ಅಮಿತ್ ಶಾ ಅವ್ರಿಗೆ ಕೇಳಿ, ಯಾಕೆ ಸರ್ ಹಿಂಗೆ ಗೋಲ್ಡ್ ಸ್ಮಗ್ಲಿಂಗ್ ಆಗ್ತಾ ಇದೆ ಅಂತ. ಪರಮೇಶ್ವರ್ ಅವ್ರಿಗೆ ಕೇಳಿದ್ರೆ?
ನೋಡಿ, ಏನೇ ಇರಲಿ, it's A transaction ಅಲ್ಲ, it's a digital transaction, it's a valid transaction. ಇಲ್ಲಿ ಇಲ್ಲಿಗಲ್ ಏನಿದೆ? ಏನಿದೆ ಬರಲಿ. ಈಗ ಭಾಳ ಸ್ಪಷ್ಟವಾಗಿ Home Minister ಅವರು ಕೂಡ ಹೇಳಿದ್ದಾರೆ, ತನಿಖೆಗೆ ನಾವು ನಡೀತಾ ಇದೆ, ನಡೀಲಿ ಅಂತ.
ಸರ್,
ಹಿಂದೇಟ್ ಹಾಕೋದೇನಿದೆ? ಈಗ ನಿಮ್ಮ ಕ್ರೆಡಿಟ್ ಕಾರ್ಡ್ ಬಿಲ್ ಕೊಡಬೇಕಾದ್ರೆ ನಾನು ಕ್ಯಾಶ್ ಕೊಟ್ಟಿದ್ದೀನ? ಇಲ್ಲ. ಅದು it's a verifiable transaction ತಾನೆ. ಆಗಲಿ ತನಿಖೆ. Who saying no?
ಅಂದ್ರೆ ಸರ್.